ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಆಕಸ್ಮಿಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡುವಾಗ ಒಂದು ವಿಡಿಯೋವನ್ನು ನಾನು ನೋಡಿದೆ ಇವತ್ತು ಬೆಳಗ್ಗೆ. ಭಾಳ ವೈರಲ್ ಆಗಿರುವಂಥ ವಿಡಿಯೋ. ಆಮೇಲೆ ಗೊತ್ತಾಯಿತು ಇದು ಭಾಳ ದೊಡ್ಡ ಮಟ್ಟದ ಟೀಕೆಗೆ ಕಾರಣೀಭೂತ ಆಗಿದೆ ಅಂತ. ಒಂದು ಮಗು ಅಮಿತಾಬ್ ಬಚ್ಚನ್ ಎದುರುಗಡೆ ಕೂತು ಸ್ವಲ್ಪ ಉದ್ಧಟತನದಿಂದ ಮಾತಾಡ್ತಾ ಇದೆ. ಅಮಿತಾಬ್ ಬಚ್ಚನ್ ಅವರು ಬಹಳ ಸಂಯಮದಿಂದ ತಮಾಷೆಯಾಗಿ ತಮ್ಮ ಹಾಸ್ಯ ಪ್ರಜ್ಞೆಯನ್ನು ಪ್ರದರ್ಶಿಸ್ತಾ ವಾತಾವರಣವನ್ನು ತಿಳಿಗೊಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಆ ಮಗು ನಿರಂತರವಾಗಿ ತನ್ನ ಉದ್ಧಟತನವನ್ನು ಇಡೀ ಕಾರ್ಯಕ್ರಮದುದ್ದಕ್ಕೂ ತೋರಿಸ್ತಾ ಹೋಗುತ್ತೆ. ಇದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥ ವಿಡಿಯೋ, ಕೌನ್ ಬನೇಗಾ ಕರೋಡ್ಪತಿ ಅನ್ನುವಂಥ ಕಾರ್ಯಕ್ರಮ. ಯಾರು ಈ ಮಗು ಅಂತ ನಾನು ಹುಡುಕ್ಲಿಕ್ಕೆ ಶುರು ಮಾಡಿದೆ. ನೋಡಿದಾಗ IshithBhat ಅಂತ ಈತನ ಹೆಸರು. 5ನೇ ಕ್ಲಾಸಿನ ಹುಡುಗ, ಗುಜರಾತದ ಗಾಂಧಿನಗರದಿಂದ ಮುಂಬೈಗೆ KBCನಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಂಥ ಸ್ಪರ್ಧಿ. ಈ ಹುಡುಗ ಎಷ್ಟು ಉದ್ದಟತನವನ್ನು ಮೆರೆದಿದ್ದಾನೆ ಅಂದರೆ, ಮೊದಲು ಆತ ಏನು ಮಾತಾಡ್ದ ಅಂತ ನೋಡಿಬಿಡಿ, ಅದಾದಮೇಲೆ ನಾವು ನೀವು ಮಾತಾಡೋಣ.
मेरे को रूल्स पता है, इसीलिए आप अभी मेरे को रूल्स समझाने मत बैठना।
अच्छा।
सर एक क्या उसमें 4 लॉक लगा दो, लेकिन लॉक करो।
देखा आपने लापरवाही का नतीजा।
ನೀವು ಗಮನಿಸಿದಿರಿ, ಈತ ನನಗೆ ರೂಲ್ಸ್ಗಳನ್ನು ಹೇಳಬೇಡಿ, ನೇರವಾಗಿ ನನ್ನ ಕಾರ್ಯಕ್ರಮ ಪ್ರಾರಂಭ ಮಾಡಿ ಅಂತ ಅಮಿತಾಬ್ ಬಚ್ಚನ್ ಅವ್ರಿಗೆ ಹೇಳ್ತಾರೆ. ಪ್ರಾರಂಭದಲ್ಲಿಯೇ ಎಚ್ಚರಿಕೆಯನ್ನು ಕೊಡ್ತಾರೆ, ನೀವು ನಂಗೆ ರೂಲ್ಸ್ ಹೇಳೋ ಅಗತ್ಯ ಇಲ್ಲ, ನಂಗೆ ಗೊತ್ತು ಅಂತ. ಅದಾದಮೇಲೆ ಈ ಆಟದ ಪರಿಪಾಠದಂತೆ ಆಪ್ಷನ್ಗಳನ್ನು ಹೇಳಬೇಕಾಗತ್ತೆ, 4 ಆಪ್ಷನ್ಗಳನ್ನು, ಅದನ್ನು ಒಂದು ಆಯ್ಕೆ ಮಾಡಬೇಕಾಗತ್ತೆ ಸ್ಪರ್ಧೆಯಾಗಿರೋರು. ಈ ಮಗು ಹೇಳುತ್ತೆ, ನನಗೆ ಯಾವುದೇ ರೀತಿ ಆಪ್ಷನ್ಗಳನ್ನು ಹೇಳಬೇಕಾದ ಅಗತ್ಯ ಇಲ್ಲ, ನನಗೆಲ್ಲ ಉತ್ತರಗಳು ಗೊತ್ತಿದ್ದಾವೆ ಅಂತ ಒಂದರ ಹಿಂದೊಂದು ಒಂದರ ಹಿಂದೊಂದು ಉತ್ತರವನ್ನು ಹೇಳ್ತಾ ಹೋಗುತ್ತೆ. ಈತ ಮಾತನಾಡುವಾಗಲೆಲ್ಲ ಇಡೀ ಸಭಾಂಗಣದಲ್ಲಿ ಜೋರಾಗಿ ಎಲ್ಲ ನಗ್ತಾ ಇರ್ತಾರೆ, ಚಪ್ಪಾಳೆ ತಟ್ತಾ ಇರ್ತಾರೆ. ಅವ್ರ ಅಪ್ಪ ಅಮ್ಮನ ಕಡೆ ಕ್ಯಾಮ್ರಾ ಪ್ಯಾನ್ ಆಗತ್ತೆ, ಅವ್ರ ಅಪ್ಪ ಅಮ್ಮ ಕೂಡ ನಗ್ತಾ ಇರ್ತಾರೆ. ಅಮಿತಾಬ್ ಬಚ್ಚನ್ ಅವ್ರಿಗೆ ಮುಜುಗರ ಆದರೂ ಕೂಡ ಮುಜುಗರ ಆಗಿದ್ದನ್ನು ತೋರಿಸ್ಕೊಡ್ಲಾರ್ದೆ ಆಟವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾವಾಗ ಈತನಿಗೆ 4ನೇದು 5ನೇದು ಸುತ್ತಿನಲ್ಲಿ ಪ್ರಶ್ನೆಯ ಸಂದರ್ಭದಲ್ಲಿ ಉತ್ತರ ಗೊತ್ತಾಗದೆ ಇದ್ದಾಗ ಆಪ್ಷನ್ ಅಂತ, ಇಲ್ಲಿವರೆಗೂ ಆಪ್ಷನ್ ಕೇಳಲಾರದೆ ನೇರವಾಗಿ ಉತ್ತರ ಹೇಳ್ತಾ ಇದ್ದಂಥ ಮಗು ಆಪ್ಷನ್ ಅಂತ ಕೇಳಿದಾಗ ಎಲ್ಲ ನಗೆಗಡ್ಲಲ್ಲಿ ತೇಲಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ಈತ ಕೊಟ್ಟ ಉತ್ತರ ಕೂಡ ತಪ್ಪಾಗಿರುತ್ತೆ. ಶೂನ್ಯ ಸಂಪಾದನೆಯೊಂದಿಗೆ ಆಟದಿಂದ ಹೊರಗಡೆ ಬರ್ತಾನೆ IshithBhat. ಇಲ್ಲಿ ಚರ್ಚೆ ಆಗಬೇಕಾಗಿರುವಂಥ ವಿಚಾರ ಏನಪ್ಪ ಅಂತಂದರೆ, ಒಂದು ಮಗು ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ಆತನ ನಡವಳಿಕೆ ಹೇಗಿರಬೇಕು, ಕೇವಲ ಕಾರ್ಯಕ್ರಮಕ್ಕೆ ಹೋಗುವಾಗಲ್ಲ, ನಾವು ನಮ್ಮ ಮಗುವನ್ನು ಸಮಾಜದ ಹೊರಗಡೆ ಬಿಡುವಾಗ ಆತನಲ್ಲಿ ಯಾವ ರೀತಿಯ ಸಂಸ್ಕೃತಿ ಸಂಸ್ಕಾರವನ್ನು ಬಿತ್ತಬೇಕು ಅನ್ನೋದ್ರ ಕುರಿತಾಗಿ ನಾವು ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಇವತ್ತು ಎಲ್ಲರೂ ಇಡೀ ಸಮಾಜದ ಪ್ರತಿಯೊಬ್ಬರು ಕೂಡ ಈ ಮಗುವನ್ನು ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾರೆ, ಟೀಕಿಸ್ತಾ ಇದ್ದಾರೆ, ತೆಗಳ್ತಾ ಇದ್ದಾರೆ, ತಮಾಷೆ ಮಾಡ್ತಾ ಇದ್ದಾರೆ, ಲೇವಡಿ ಮಾಡ್ತಾ ಇದ್ದಾರೆ. ಇದರ ನಿಜವಾದ ಉತ್ತರದಾಯಿ ಯಾರು? ಆ ಮಗು ಅಲ್ಲ. ಮಗು 5ನೇ ಕ್ಲಾಸಿನ ಮಗು, ಅದು 10 ವರ್ಷ ಮಂಗನ ವಯಸ್ಸು. ಏನು ಮಾಡ್ತೀನಿ ಅಂತ ಗೊತ್ತಿರೋದಿಲ್ಲ, ವಿವೇಚನೆ ಇರೋದಿಲ್ಲ, ವಿವೇಕ ಇರೋದಿಲ್ಲ, ಏನೂ ಇರೋದಿಲ್ಲ, ಸಮಾಜವನ್ನು ನೋಡಿರೋದಿಲ್ಲ, ನಡವಳಿಕೆಯ ಬಗ್ಗೆ ಕಲ್ಪನೆ ಇರೋದಿಲ್ಲ, ಅನುಭವ ಅಂತೂ ಇರೋದೇ ಇಲ್ಲ. ಯಾವ ಮಗುವನ್ನು ಬೆಳೆಸುವಾಗ ಕನಿಷ್ಠವಾದಂಥ ಸಂಸ್ಕೃತಿ ಸಂಸ್ಕಾರವನ್ನು ಹೇಳ್ಕೊಡ್ಬೇಕು, ಅದನ್ನು ಹೇಳ್ಕೊಡದೇ ಇದ್ದಾಗ ಮಕ್ಕಳು ಹೀಗೆ ಉದ್ದಟತನವನ್ನು ಮೆರೀತವೆ. ನೀವು ಕೆಲವು ಮಕ್ಕಳು ನೋಡ್ತೀರಿ, ಇದ್ದಕ್ಕಿದ್ದ ಹೋ ಅಂತ ಬಂದು ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ, ಅಪ್ಪನಿಗೆ ಬಾಯಿ ಬಂದಾಗ ಬೈತಾರೆ, ಆಮೇಲೆ ಅಜ್ಜ ಅಜ್ಜಿ ಯಾರಿದ್ರೆ ಏಯ್ ನೀನು ಯಾರೋ ನನಗೆ ಹೇಳಲಿಕ್ಕೆ ಅಂತ ಮನೇಲಿ ಅಂತಾರೆ. ಹಾಗೆ ಆ ಮಗು ಹೇಳ್ದಾಗೆಲ್ಲ ಉಳಿದವರು ನಕ್ಕ ತಕ್ಷಣ ಅದನ್ನು ಸಮ್ಮತಿ ಅಂತ ಮಕ್ಕಳು ತಿಳ್ಕೊತಾರೆ. ನಾನು ಮಾಡ್ತಾ ಇರೋದು ಸರಿ ಅಂತ ಮಗುವಿನ ಒಳಗಡೆ ಸುಪ್ತ ಪ್ರಜ್ಞೆಯಲ್ಲಿ ಬಿತ್ತಲಾಗತ್ತೆ. ಈಗೇನಾಗಿದೆ, ಎಲ್ಲರ ಮನೆಯಲ್ಲಿ ಒಂದೇ ಮಗು, ಗಂಡೋ ಹೆಣ್ಣೋ ಒಂದೇ ಮಗು. ಮನೆಯಲ್ಲಿರೋರೆಲ್ಲ ಮಗುವನ್ನು ಇನ್ನಿಲ್ಲದ ಹಾಗೆ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾರೆ. ಇನ್ನಿಲ್ಲದ ಹಾಗೆ ಅದಕ್ಕೆ ತಮ್ಮಲ್ಲಿರುವಂಥ ಎಲ್ಲ ಅಕ್ಕರೆಯನ್ನು ಕಾಪಿಟ್ಟು ಬೆಳೆಸುವಂಥ ಪರಿಸ್ಥಿತಿಯಲ್ಲಿ ಈ ದೇಶ ಇದೆ ಈಗ. ಆ ಸಂದರ್ಭದಲ್ಲಿ ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ಮಗುವಿನಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಆಲೋಚನೆ ಮಾಡೋದಿಲ್ಲ. ಯಾವ ಮಗು ಜೀರ್ಣಿಸಿಕೊಳ್ಳತ್ತೆ ಅದು ಆತ್ಮವಿಶ್ವಾಸದಿಂದ ಬೆಳೆಯುತ್ತೆ. ಯಾವ ಮಗುವಿಗೆ ಜೀರ್ಣ ಆಗಲಾರದೆ ನಾನು ಮಾಡ್ತಾ ಇರೋದೇ ಸರಿ ಅನ್ನುವಂಥ ಭಾವನೆ ಬರುತ್ತೋ ಆ ಮಗು ಈ ರೀತಿಯ ಉದ್ದಟತನವನ್ನು ಮೆರೆಯುತ್ತೆ, ಬಾಯಿಗೆ ಬಂದ ಹಾಗೆ ಮಾತಾಡುತ್ತೆ, ಅವಾಚ್ಯವಾದಂಥ ನಡವಳಿಕೆ ಇರುತ್ತೆ, ಸಮಾಜದ ಜೊತೆ ಬೆರೆಯುವ ರೀತಿ ನೀತಿಗಳು ಒಂದು ಸರಿಯಾಗಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ತದನಂತರ ಸಮಾಜದಿಂದ ಅದು ಶಿಕ್ಷೆಯನ್ನು ಪಡಿಬೇಕಾಗತ್ತೆ. ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತೀನಿ, ಏನಂದರೆ ಯಾವಾಗ ನಾವು ಮನೆಯಲ್ಲಿ ಪಾಠ ಹೇಳ್ಕೊಡಲಿಲ್ಲ ಅಂದರೆ ಸಮಾಜ ಪಾಠ ಹೇಳ್ಕೊಡುತ್ತೆ. ಸಮಾಜ ಪಾಠ ಹೇಳಿದಾಗ ಭಾಳ ನೋವಾಗುತ್ತೆ. ಅಪ್ಪ ಅಮ್ಮ ಪಾಠ ಹೇಳಿದಾಗ ನೋವಾಗಲ್ಲ. ಅಪ್ಪ ಅಮ್ಮ ಕಿವಿ ಹಿಂಡಿದ್ರೆ ನೋವಾಗಲ್ಲ, ಅದರಿಂದ ಒಂದು ಅಕ್ಕರೆ ಇರುತ್ತೆ, ಒಂದು ಅಂತಃಕರಣ ಇರುತ್ತೆ, ಒಂದು ಪ್ರೀತಿ ಇರುತ್ತೆ, ಒಂದು ಮಮತೆ ಇರುತ್ತೆ. ಅದೇ ಸಮಾಜ ಕಿವಿ ಹಿಂಡಿದಾಗ ಇಂಥವ್ರು ನನ್ನ ಕಿವಿ ಹಿಂಡಿದ್ರು ಅಂತ ಭಾಳ ವೇದನೆ ಉಂಟಾಗತ್ತೆ. ಈ ಮಗುವಿನ ವಿಚಾರದಲ್ಲೇ ಆಗಿದ್ದದೆ. ಒಂದು ಈ ದೇಶದಲ್ಲಿ ಒಂದು ಸಂಸ್ಕೃತಿ ಇದೆ, ಏನಂದ್ರೆ ನಾವು ಸಣ್ಣವ್ರದ್ದೇ ಹೇಳ್ಕೊಟ್ಟದೆ, ಯಾರಾದರೂ ದೊಡ್ಡವರು ಎದುರುಗಡೆ ಕಂಡ್ರೆ ತಕ್ಷಣ ನಮಸ್ಕಾರ ಮಾಡಬೇಕು. ಏ ನಮಸ್ಕಾರ ಮಾಡಿ ಬಂದಾರ ನೋಡಿ ದೊಡ್ಡವರು ಅಂತ ಹೇಳೋರು ನಮಗೆ ನಮಸ್ಕಾರ ಮಾಡಬೇಕು. ಕಾಲಾಂತರದಲ್ಲಿ ಇವತ್ತು ನಾಗರಿಕತೆ ಆಧುನಿಕತೆ ಹೆಸರಿನಲ್ಲಿ ನಾವು ಹಾಯ್ ಹಲೋ ಬಾಯ್ ಅನ್ನೋದೆಲ್ಲ ಕಲ್ತ ಮೇಲೆ ಮಕ್ಕಳು ಇಂಗ್ಲೀಷ್ನಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದ ಮೇಲೆ ಅದು ಭಾಳ ದೊಡ್ಡದಾದಂಥ ಸಾಧನೆ ಅಂತ ಪಾಲಕರು ಅಂದ್ಕೊಳ್ಳಿಕ್ಕೆ ಶುರು ಮಾಡಿದರು.
ತದನಂತರ ಆತ ಆಡುವ ಆಟ, ಮಾಡುವ ಪಾಠ ಎಲ್ಲವೂ ಚಂದ ಅಂತ ಹೇಳುವಂಥ ಪರಿಪಾಠ ಬೆಳೀತು. ಮಗು ಕೈಯಲ್ಲಿ ಮೊಬೈಲ್ ಹಿಡಿದ ತಕ್ಷಣ ಮೊಬೈಲನ್ನು ಆಪ್ರೇಟ್ ಮಾಡ್ತಾನೆ ನನ್ನ ಮಗ. ನನಗೆ 50 ವರ್ಷ, ನಾನು ಮೊಬೈಲ್ ಕಲಿ ಇನ್ನೂ ಸರಿಯಾಗಿ ಕಲ್ತಿಲ್ಲ, ಆದರೆ ನನ್ನ ಮಗನಿಗೆಲ್ಲ ಫಂಕ್ಷನ್ಸು ಗೊತ್ತು ಅಂತ ಆತನನ್ನು ಇನ್ನಿಲ್ಲದ ಹಾಗೆಯೇ ಆತನ ಪ್ಯಾಂಪರ್ ಮಾಡಿ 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 ಆತನಿಗೆ ಕನಿಷ್ಠ ಸೌಜನ್ಯ, ನಡವಳಿಕೆ, ಸಂಸ್ಕಾರ, ಸಂಸ್ಕೃತಿ ಏನೂ ಹೇಳ್ಕೊಡ್ಲಾರ್ದೆ ಹೋದ್ವಿ. ಈಗ ನಿಜವಾಗಲೂ ಪಾಠ ಹೇಳ್ಕೊಡ್ಬೇಕಾಗಿದ್ದು ಈ ಇಶಿತ್ ಭಟ್ಗಲ್ಲ, ಆತನ ಅಪ್ಪ ಅಮ್ಮನಿಗೆ. ಆತನ ಅಪ್ಪ ಅಮ್ಮ, ನೋಡಪ್ಪ, ನೀನು ಕೌನ್ ಬನೇಗಾ ಕರೋಡ್ಪತಿನಲ್ಲಿ ಸೆಲೆಕ್ಟ್ ಆಗಿದೆಯಾ, ನಿನ್ನೆದುರಿಗೆ ಅಮಿತಾಬ್ ಬಚ್ಚನ್ ಅಂತ ಒಬ್ಬರಿದ್ದಾರೆ, ನಿನ್ನ ತಾತನ ವಯಸ್ಸಿನವರು, ಅವ್ರು ಸ್ಟಾರ್ ಅನ್ನೋದು ಬಿಟ್ಬಿಡಿ, ಆತ ಜಗತ್ವಿಖ್ಯಾತನಾದಂಥ ಸೂಪರ್ ಸ್ಟಾರ್ ಅನ್ನೋದು ಬಿಟ್ಬಿಡಿ, ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅನ್ನೋದನ್ನು ಬಿಟ್ಬಿಡಿ, ಒಬ್ಬ ನಿನ್ನ ತಾತನ ವಯಸ್ಸಿನವನು ಹೋದ ತಕ್ಷಣ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು. ಅದಾದ ಮೇಲೆ ಅವ್ರು ಕೂತ್ಕೊ ಅಂತ ಹೇಳಿದ ಮೇಲೆ ಕೂತ್ಕೋಬೇಕು. ಎಷ್ಟು ಸಾಧ್ಯವೋ ಅಷ್ಟು ವಿನಯದಿಂದ ವರ್ತಿಸಬೇಕು. ಪ್ರಶ್ನೆಗೆ ಉತ್ತರ ಗೊತ್ತಾದರೆ ಉತ್ತರ ಹೇಳಬೇಕು, ಉತ್ತರ ಗೊತ್ತಾಗಲ್ಲ ಕ್ಷಮಿಸಿ ನನಗೆ ಉತ್ತರ ಗೊತ್ತಾಗ್ತಾ ಇಲ್ಲ ಅಂತ ವಿನಯದಿಂದ ಹೇಳಬೇಕು. ಅಷ್ಟು ಮನೆಯಲ್ಲಿ ಕನಿಷ್ಠ ಹೇಳ್ಕೊಟ್ಟು ಕಳಿಸ್ಬಿಟ್ಟಿದ್ರೆ ಆ ಮಗು ಆ ರೀತಿ ಉಡಾಫೆಯನ್ನು ಕಾರ್ಯಕ್ರಮದಲ್ಲಿ ಮಾಡ್ತಿರಲಿಲ್ಲ. ಇದೇನು ಲೈವ್ ಕಾರ್ಯಕ್ರಮ ಆಗಿರಲಿಲ್ಲ, ಇದೊಂದು ರೆಕಾರ್ಡೆಡ್ ಕಾರ್ಯಕ್ರಮ. ಯಾಕೆಂದರೆ ನಾನು ಸ್ವತಃ ಕೌನ್ ಬನೇಗಾ ಕರೋಡ್ಪತಿಗೆ ಹೋಗಿ ಬಂದಿರೋನಾಗಿರೋದ್ರಿಂದ ನನಗಲ್ಲಿ ರೀತಿ ರಿವಾಜುಗಳು ಯಾವ ರೀತಿ ಅದನ್ನ ರೆಕಾರ್ಡ್ ಮಾಡ್ತಾರೆ, ಹೇಗೆ ಸಂಕಲಿಸ್ತಾರೆ ಎಲ್ಲವೂ ನನಗೆ ಇಂಚಿಂಚು ಗೊತ್ತಿರೋದ್ರಿಂದ ಈ ಕಾರ್ಯಕ್ರಮವನ್ನು ಯಥಾವತ್ತಾಗಿ ಬಿಂಬಿಸಿದ್ದಾರೆ ಅಂದರೆ ಇದೊಂದು ಸಮಾಜಕ್ಕೆ ಪಾಠ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಬಹುಶಃ ಇದನ್ನು ಏರ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಯಾರಿಗೂ ಅವಮಾನ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಹೀಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಮಗು ಎಷ್ಟು ಉದ್ಧಟತನದಿಂದ ಮಾತಾಡಿದೆ ಅಂದರೆ ಪ್ರಶ್ನೆಗಳನ್ನೇ ಹೇಳಲಿಕ್ಕೆ ಬಿಡಲಾರ್ದೆ, ಪ್ರಶ್ನೆ ಹೇಳೋಕ್ಕಿಂತ ಮುಂಚೆ ಉತ್ತರ ಹೇಳಲಿಕ್ಕೆ ಶುರು ಮಾಡೋದು, ಆಮೇಲೆ ತನಗೆ ಗೊತ್ತಿರಲಾರ್ದಂಥ ಉತ್ತರ, ತಪ್ಪು ಉತ್ತರವನ್ನು ಹೇಳಿ ಲಾಕ್ ಮಾಡಿ ಲಾಕ್ ಮಾಡಿ 4 ಸಲ ಹೇಳ್ತೀನಿ ಲಾಕ್ ಮಾಡಿ ಅಂತ ಗದರುವುದು ಅಮಿತಾಬ್ ಬಚ್ಚನ್ ಅವ್ರಿಗೆ. ಇದೆಲ್ಲವನ್ನು ಅಮಿತಾಬ್ ಬಚ್ಚನ್ ಎಷ್ಟು ಸಂಯಮದಿಂದ, ಎಷ್ಟು ಸ್ನೇಹಪರತೆಯಿಂದ, ಎಷ್ಟು ಹಾಸ್ಯ ಪ್ರಜ್ಞೆಯೊಂದಿಗೆ ಆತನ ಜೊತೆ ನಡ್ಕೊಂಡ್ರು ಅಂದರೆ ಒಬ್ಬ ನಿರೂಪಕ ಕಾರ್ಯಕ್ರಮವನ್ನು ಹೇಗೆ ನಿರ್ವಹಿಸಬೇಕು ಸೌಜನ್ಯದಿಂದ ಅನ್ನೋದನ್ನು ಮಾದರಿಯಾಗಿ ಅಮಿತಾಬ್ ಬಚ್ಚನ್ ತೋರಿಸ್ಕೊಟ್ರು ಕಾರ್ಯಕ್ರಮ ಇದು. ನಮಗೆ ಮೊದಲಿಂದ ನಾವು ನೋಡ್ಕೊಂಬಂದಿರುವಂಥ ಕಾರ್ಯಕ್ರಮ ಇದು. ನಾವು ಚಿಕ್ಕವರಿದ್ದಾಗಿಂದ ಕೌನ್ ಬನೇಗಾ ಕರೋಡ್ಪತಿ ನೋಡಿರೋದು ಇವತ್ತಿನೇ ಅಲ್ಲ. ಆದರೆ ಒಬ್ಬ ಆ್ಯಂಕರ್ ಹೇಗಿರಬೇಕು ಅಂತ ನೋಡ್ಬೇಕಂತಂದ್ರೆ ನೀವು ಆ ಕಾರ್ಯಕ್ರಮ ನೋಡಬೇಕು. ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಂದರ್ಭದಲ್ಲಿ ಅಮಿತಾಬ್ ಬಚ್ಚನ್ ಅವರು ಪ್ರತಿಯೊಬ್ಬರ ಬಳಿ ಹೋಗಿ ನಿಂತು ಮಾತಾಡಿಸಿ ಬರ್ತಾಯಿದ್ರು. ಯಾಕೆ ಮಾತಾಡಿಸ್ಬೇಕು, ಅಗತ್ಯ ಏನು? ಒಬ್ಬ ಸ್ಟಾರು ದುಡ್ಡು ತಗೋತಾರೆ, ಹೇಗೆ ಬೇಕೋ ಹಾಗೆ ನಡ್ಕೋಬೋದಲ್ಲ. ಅವ್ರಿಗೂ ಮತ್ತು ಅಲ್ಲಿರುವಂಥ ಸಭಿಕರಿಗೂ ಯಾವ ಸಂಬಂಧ ಇರೋದಿಲ್ಲ. ಅದನ್ನ ಕಾರ್ಯಕ್ರಮ ನಿರ್ವಹಣೆ ಮಾಡುವಂಥ ಚಾನಲ್ ಅವ್ನು ನೋಡ್ಕೋಬೇಕಾದ ಕೆಲಸ. ಆದರೆ ಇವರು ನನ್ನ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂಥ ಸೌಜನ್ಯ ಇದೆಯಲ್ಲ, ಅದು ಮಾನವೀಯತೆಯ ನೆಲೆ. ಅದು ಇಲ್ಲೇನಾಗಿದೆ ನಮ್ಮಲ್ಲಿ ಸಮಾಜದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಮಗನ್ನ ಮಕ್ಕಳನ್ನ ಹೇಗೆ ಪಾಂಪರ್ ಮಾಡ್ತೀವಿ ಅಂದರೆ ಅವ್ರು ಏನು ಮಾಡ್ತಾರೆ ಅದು ಚೆನ್ನಾಗಿದೆ ಅಂತ.
ಒಬ್ಬ ಮಗು ಅವರ ಅಪ್ಪನಿಗೆ ಕೆಟ್ಟದಾಗಿ ಒಂದು ಶಬ್ದ ಹೇಳಲಿಕ್ಕಾಗಲ್ಲ, ಆ ಮಗನೇ ಅಂತ ಬೈತಾನೆ. ಉಳಿದಾರಲ್ಲ ಹೋ ಅನ್ನಾಗ್ತಾರೆ. ತನ್ನ ತಂದೆಯನ್ನೇ ಈತ ಅವಾಚ್ಯ ಶಬ್ದದಿಂದ ಬೈತಾ ಇದ್ದಾನೆ ಅಂದಾಗ ಉಳಿದವ್ರು ಗದರ್ಬೇಕು. ಉಳಿದವ್ರು ಗದರ್ಲಿಕ್ಕೆ ಹಿಂದೇಟು ಹಾಕಿದಾಗ ಸ್ವತಃ ತಂದೆ ಹೇಳ್ಬೇಕು, ನೀನು ಈ ರೀತಿ ಮಾತಾಡಬಾರ್ದು ನೀನು ಅಂತೇಳಿ. ಹೇಳಲಿಲ್ಲ ಅಂದರೆ ಮುಂದೆ ಅದಕ್ಕಿಂತ ಕೆಟ್ಟ ಶಬ್ದವನ್ನು ಆತ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರ್ತಾರೆ. ತಾನು ಮಾತನಾಡಿದ್ದೆಲ್ಲ ಸರಿ ಅನ್ನುವಂಥ ಅವಿವೇಕವನ್ನು ಪ್ರದರ್ಶಿಸ್ತಾ ಇರ್ತಾರೆ. ನಾನು ಯಾವಾಗಲೂ ಹೇಳ್ತೇನೆ, ಮಾತಾಡುವುದರಿಂದ ಭಾಳಷ್ಟು ತೊಡಕುಗಳೇ ಇದೆ ವಿನಃ ಮಾತಾಡೋದ್ರಿಂದ ಲಾಭ ಯಾವತ್ತೂ ಇರೋದಿಲ್ಲ. ಮಾತು ಅನ್ನೋದು ಅನಿವಾರ್ಯ ಸಂದರ್ಭದಲ್ಲಿ ಆಡಬೇಕಾದಂಥ ಒಂದು ಸಮೂಹ ಇದು ಅಷ್ಟೇ, ಅದು ಅಭಿವ್ಯಕ್ತಿ. ಅದು ಬಿಟ್ಟರೆ ಮಾತಾಡ್ತಾನೇ ಇರಬೇಕು ಅನ್ನೋದಿದೆಯಲ್ಲ, ಅದರಂಥ ಕೆಟ್ಟ ರೋಗ ಯಾವುದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಈ ಸಮಾಜ ಇದೆಯಲ್ಲ, ಸಮಾಜ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದಾಗ ಭಾಳ ಸುಂದರವಾದಂಥ ಸಮಾಜ ಏನಲ್ಲ ಇದು. ಈ ಸಮಾಜದಲ್ಲಿ ನಮ್ಮನ್ನು ಹಿಡಿದು ನುಂಗಿ ಹಾಕ್ಲಿಕ್ಕೆ ತಯಾರಿರುವಂಥ ವ್ಯವಸ್ಥೆಗಳು, ಸಂಚುಗಳು ಕೆಲಸ ಮಾಡ್ತಿರ್ತವೆ. ನಮ್ಮ ಬೆಳವಣಿಗೆಯನ್ನು ನೋಡಿ ಸಹಿಸಲಾರದೆ ಕರಬುವಂಥ ನೂರಾರು ಜನ ಇರ್ತಾರೆ. ನಮ್ಮನ್ನು ಅಭಿನಂದಿಸುವವರು ಒಳಗಡೆ ಈರ್ಷ್ಯೆ ಪಡ್ತಾ ಇರುವಂಥ ಕಾಲಘಟ್ಟದಲ್ಲಿ ನಾವು ಇರ್ತೀವಿ. ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತೀವಲ್ಲ, ಆ ಥರದ ಜೀವನ ಅಲ್ಲ ಇದು, ನನ್ನ ಮಟ್ಟಿಗಂತೂ ಅಲ್ಲ. ಹಾಗಿರುವಾಗ ನಾವು ಎಷ್ಟು ಸಂಯಮದಿಂದ, ಎಷ್ಟು ಪ್ರೀತಿಯಿಂದ, ಎಷ್ಟು ಚೆನ್ನಾಗಿ ಜೀವನವನ್ನು ನಿಭಾಯಿಸಬೇಕು ಅಂದರೆ, ಇದು ತಂತಿಯ ಮೇಲಿನ ನಡಿಗೆ. ಏನೋ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ, ಈ ಅವಕಾಶ ಕೊಟ್ಟದ್ದನ್ನು ಚೆನ್ನಾಗಿ ಬಳಸ್ಕೋಬೇಕು ಅನ್ನುವಂಥ ಭಾವ ಇರಬೇಕು. ನಾನು ಹೊರಗಡೆ ಎಲ್ಲಾದರೂ ಹೋದ ಸಂದರ್ಭದಲ್ಲಿ ಜನ ನನ್ನನ್ನು ಮಾತಾಡಿಸ್ತಾರೆ. ಸ್ವಾಭಾವಿಕ, ಸೋಷಿಯಲ್ ಮೀಡಿಯಾದಲ್ಲಿರೋ ಕಾರಣದಿಂದ ನನಗೆ ಒಂದಷ್ಟು ರೆಕಗ್ನಿಷನ್ ಇದ್ದೇ ಇರುತ್ತೆ, ಸ್ವಾಭಾವಿಕ ಅದು. ನಾನೇನೋ ದೊಡ್ಡ ಘನಂದಾರಿ ಕೆಲಸ ಮಾಡಿದ್ದೀನಿ ಅಂತ ನನಗೆ ನಾನೇ ಅಂದ್ಕೊಂಡು ಅವ್ರನ್ನ ಮಾತಾಡಿಸ್ದೇ ಇರೋದು, ಅಥವಾ ಅವ್ರು ಮಾತಾಡಿದಾಗ ಸರಿಯಾಗಿ ಮಾತನಾಡಲಾರ್ದೆ ಅಹಮಿಕೆ ತೋರಿಸಿದರೆ ಎದುರುಗಡೆ ಇರುವಂಥ ವ್ಯಕ್ತಿಗೆ ನಾವು ಮಾಡಿದಂಥ ಅವಮಾನ ಅಲ್ವಾ? ನಾನು ಯಾವ್ದಾದ್ರು ಹೋಟ್ಲಲ್ಲಿ ತಿಂಡಿ ತಿಂತಾಯಿದ್ರೆ ಯಾರಾದರೂ ಬಂದು ಮಾತಾಡಿಸಿದರೆ ಎದ್ದು ನಿಲ್ತೀನಿ. ಯಾಕೆಂದರೆ ನನ್ನ ತಂದೆ ನನ್ನ ತಾಯಿ ನನಗೆ ಕೊಟ್ಟುವಂಥ ಸಂಸ್ಕಾರ. ಹಾಗಿರುವಾಗ ಒಬ್ಬ ಮಗು, 5ನೇ ಕ್ಲಾಸಿನ ಮಗು ಈ ರೀತಿ ನಡ್ಕೊಂಡಂಥ ಸಂದರ್ಭದಲ್ಲಿ ಅದರ ನಿಜವಾದ ಉತ್ತರದಾಯಿ ಯಾರಾಗ್ತಾರೆ? ಆತನ ತಂದೆ ತಾಯಿ ಆಗ್ತಾರೆ. ತಂದೆ ತಾಯಿ ಜೀವನದಲ್ಲಿ ಭಾಳ ದೊಡ್ಡ ಮಟ್ಟದ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಮನೆಯ ಇಡೀ ಕುಟುಂಬದವರು ಮಗುವನ್ನು ಪ್ರೀತಿಯಿಂದ ಸಾಕಬಹುದು, ಆದರೆ ಆ ಮಗು ಒಳ್ಳೆಯ ಪ್ರಜೆಯಾಗುವ ಹಾಗೆ ನೋಡಿಕೊಳ್ಳುವ ಹೊಣೆಗಾರಿಕೆ ತಂದೆ ತಾಯಿದಲ್ವಾ? ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ತಿಳಿಸಿ. ನಮಸ್ಕಾರ.